ಅನನ್ಯ ರಹಸ್ಯ ಕೇಸ್ಗೆ ಸಂಬಂಧಪಟ್ಟಂತೆ ಬಯಲಾಗುತ್ತಾ ಸುಜಾತ ಹೆಣೆದ ಮಿಸ್ಸಿಂಗ್ ಮಿಸ್ಟರಿ ರಹಸ್ಯ. ಅನನ್ಯ ಭಟ್ ನಾಪತ್ತೆ ಪ್ರಕರಣ ಎಸ್ಐಟಿಗೆ ಹಸ್ತಾಂತರ. ಸುಜಾತ ಹೆಣೆದ ಮಿಸ್ಸಿಂಗ್ ಮಿಸ್ಟರಿ ರಹಸ್ಯ ಈ ಪ್ರಕರಣ ಎಸ್ಐಟಿಗೆ ಅಧಿಕೃತವಾಗಿ ಹಸ್ತಾಂತರಿಸಿ ಅಂತ ಆದೇಶವನ್ನು ಹೊರಡಿಸಲಾಗಿದೆ. ಡಿಜಿ ಮತ್ತು ಐಜಿಪಿ ಆದೇಶದ ಮೇರೆಗೆ ಎಸ್ಐಟಿಗೆ ವರ್ಗಾವಣೆ. ಎರಡ್ ಸಾವಿರದ ಮೂರರಲ್ಲಿ ವಿದ್ಯಾರ್ಥಿನಿ ಅನನ್ಯ ನಾಪತ್ತೆ ಅಂತ ದೂರು ಕೊಟ್ಟಿದ್ರು ಸುಜಾತ. ಧರ್ಮಸ್ಥಳ ಠಾಣೆಗೆ ದೂರು ನೀಡಿದ್ದ ತಾಯಿ ಸುಜಾತ. ಹಾಗಾದ್ರೆ ಸುಜಾತ ಹೆಣೆದ ಮಿಸ್ಸಿಂಗ್ ಮಿಸ್ಟರಿ ರಹಸ್ಯ ಒಂದೊಂದಾಗಿ ಬಯಲಾಗುತ್ತಾ? ಅನನ್ಯ ಭಟ್ ನಾಪತ್ತೆ ಪ್ರಕರಣ ಈಗಾಗಲೇ ಧರ್ಮಸ್ಥಳ ಧರ್ಮಸ್ಥಳದ ಬೆಳ್ತಂಗಡಿ ಪೊಲೀಸರು ಕೂಡ ಎಸ್ಐಟಿಗೆ ಆದೇಶವನ್ನ ಎಸ್ಐ ಎಸ್ಐಟಿಗೆ ಹಸ್ತಾಂತರಿಸಿದ್ದಾರೆ. ಡಿಜಿ ಹಾಗೂ ಐಜಿಪಿ ಆದೇಶದ ಮೇರೆಗೆ ಎಸ್ಐಟಿಗೆ ಹಸ್ತಾಂತರಿಸಲಾಗಿದೆ. ಸುಜಾತಾ ಭಟ್ ಹೆಣೆದ ಕತೆ ಒಂದೊಂದಾಗಿ ಇಲ್ಲಿ ಬಯಲಾಗ್ತಾ ಇದೆ. ಅನನ್ಯ ಭಟ್ ನಾಪತ್ತೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಈಗಾಗಲೇ ಒಂದೊಂದಾಗಿ ಟ್ವಿಸ್ಟ್ ಮೇಲೆ ಟ್ವಿಸ್ಟ್ ಸಿಗ್ತಾ ಇರುವಂತದ್ದು. ಅನನ್ಯ ನಾಪತ್ತೆ ಪ್ರಕರಣದ ಹಿಂದೆ ಹಲವು ಅನುಮಾನಗಳು ಕೂಡ ಹುಟ್ಟಿಕೊಳ್ತಾ ಇದೆ. ಸುಜಾತಾ ಭಟ್ ಇಲ್ಲಿ ಗಂಭೀರ ಆರೋಪಗಳಲ್ಲಿಯೇ ಒಂದು ಒಂದೊಂದಾಗಿ ಗೊಂದಲ ಕೂಡ ಕಾಣಿಸ್ತಾ ಇರುವಂತದ್ದು. ಮಗಳ ಮಿಸ್ಸಿಂಗ್ ಕೇಸ್ನಲ್ಲಿ ಇಲ್ಲಿ ದಾಖಲೆಯನ್ನ ನೀಡದೆ ಸುಜಾತಾ ಭಟ್ ಅವರು ಕಳ್ಳಾಟವನ್ನ ಆಡ್ತಾ ಇದ್ದಾರಾ? ಹಾಗಾದ್ರೆ ಮೃತಪಟ್ಟವರ ಫೋಟೋ ತೋರಿಸ್ತಾ ಇರುವ ಆರೋಪ ಕೂಡ ಕೇಳಿ ಬರ್ತಾ ಇದೆ. ವಾಸಂತಿ ಎನ್ನುವವರ ಫೋಟೋ ತನ್ನ ಮಗಳದ್ದು ಅಂತ ಹೇಳಿ ವಾದ ಮಾಡಿದ್ದಾರೆ. ಅನನ್ಯ ವಿದ್ಯಾಭ್ಯಾಸದ ದಾಖಲಾತಿ ಹಾಗೂ ಫೋಟೋಗಳೇ ಇಲ್ಲ, ಸುಜಾತಾ ಭಟ್ಗೆ ಮಕ್ಕಳೇ ಇಲ್ಲ ಅಂತ ಕೆಲವರು ವಾದವನ್ನ ಮಾಡ್ತಾ ಇದ್ದಾರೆ. ಹಾಗಾದ್ರೆ ಹಲವು ತಿರುವು ಪಡಿತಾ ಇರುವ ananya missing case, ಅನನ್ಯ ನಾಪತ್ತೆ ಪ್ರಕರಣದ ಹಿಂದೆ ಇಲ್ಲಿ ಹಲವು ಅನುಮಾನಗಳು ಕೂಡ ಹುಟ್ಟಿಕೊಳ್ತಾ ಇದೆ. ಸುಜಾತಾ ಭಟ್ ಗಂಭೀರವಾಗಿ ಆರೋಪಗಳಲ್ಲಿಯೇ ಇಲ್ಲಿ ಗೊಂದಲ ಕೂಡ ವ್ಯಕ್ತವಾಗ್ತಾ ಇರುವಂತದ್ದು. ಮಗಳ ಮಿಸ್ಸಿಂಗ್ ಕೇಸ್ನಲ್ಲಿ ದಾಖಲೆಯನ್ನ ನೀಡದೆ ಇವರು ಸುಜಾತಾ ಭಟ್ ಅವರು ಇಲ್ಲಿ ಕಳ್ಳಾಟವನ್ನ ಆಡ್ತಾ ಇದ್ದಾರೆ. ವಾಸಂತಿ ಫೋಟೋವನ್ನ ತೋರಿಸಿ ಇವಳೇ ನನ್ನ ಮಗಳು ಅನನ್ಯ ಭಟ್ ಅಂತ ಹೇಳಿ ಸುಜಾತಾ ಭಟ್ ಅವರು ತೋರಿಸಿರುವಂತದ್ದು. ಅನನ್ಯ ಭಟ್ ಹಾಗೂ ವಾಸಂತಿ ಫೋಟೋಗೆ same to same same to same ಇರುವಂತಹ ಫೋಟೋವನ್ನ ಸುಜಾತಾ ಭಟ್ ಅವರು ತೋರಿಸಿದ್ದಾರೆ. ಇಲ್ಲಿ ಒಂದೊಂದಾಗಿಯೇ ಅನನ್ಯ ಮಿಸ್ಸಿಂಗ್ ಕೇಸ್ಗೆ ಇಲ್ಲಿ ಹಲವು ತಿರುವು ಪಡೆದುಕೊಳ್ತಾ ಇದೆ. ಸುಜಾತಾ ಭಟ್ ಗಂಭೀರ ಆರೋಪಗಳಲ್ಲಿಯೇ ಒಂದೊಂದಾಗಿ ಗೊಂದಲ ಕೂಡ ವ್ಯಕ್ತವಾಗ್ತಾ ಇರುವಂತದ್ದು. ಅನನ್ಯ ನಾಪತ್ತೆ ಕೇಸ್ನ ಹಿಂದೆ ಹಲವಾರು ಅನುಮಾನಗಳು ಕೂಡ ಹುಟ್ಟಿಕೊಳ್ತಾ ಇದೆ.